ಇದೇನಪ್ಪ ಅಲ್ಲ, ಕಾಳಮ್ಮರು ಮಧ್ಯಾಹ್ನದಾಗ ಬುತ್ತಿ ತಗೊಂಡು ಹೋದರು, ಕತ್ಲಾಗೋ ಟೈಮ್ ಆತ ಅಲೇನಿ, ಏಳು ಗಂಟೆ ಆಗೈತಿ, ಇನ್ನ ಮನೆಗೆ ಬರ್ಲೇ ಇಲ್ವಲ್ಲ. ಹಾ, ಏನ್ ಮಾಡ್ತಾ ಇದಾರಲ್ಲಿ? ಸಾವುಕಾರರು ಬರ್ಲಿಲ್ಲ, ಪದ್ದುನು ಬರ್ಲಿಲ್ಲ. ಅಯ್ಯೋ, ಯಾರು ಬರ್ಲೇ ಇಲ್ವಲ್ಲ ಮನೆಗೆ ಕತ್ಲಾದ್ರೂ. ಎಲ್ಲಿಗೆ ಹೋದ್ರು ಎಲ್ಲಾನ? ಕಾಳಮ್ಮರಾದ್ರೂ ಬರ್ಬೇಕಾಗಿತ್ತಲ್ಲ ಜಲ್ದು. ದು ಏನ್ ಪದ್ದು ಇಷ್ಟೊತ್ತು ಎಲ್ಗೋಗಿದ್ದೆ? ಅಲ್ಲ, ಕತ್ಲಾದ್ರೂ ಮನೆಗೆ ಬರೋದ್ ಬೇಡವಾ? ಹಾ, ನಾನು ಮಂಜನು ಮಂಜಾರಿ ಸ್ಕೂಲ್ ಬಿಟ್ಮೇಲೆ ಆ ಕುರಿ ಮರಿ ಹೊಡ್ಕೊಂಡು ಹೋಗಿದ್ವಿ ವಾಲ್ತಾಕೆ ಮೇಸಕ್ಕೆ. ಹ್ಮ್, ಅದಕ್ಕೇನೆ ಈಟದಿನ ತಕ ಮೇಸ್ಕೊಂಡು ಆ ಮಂತಕ್ ಹೋಗಿ ಕಟ್ಟಾಕಿ ಇವಾಗ ಬಂದೆ ನಾನು. ಹಾ, ಓ ಹೌದಾ? ನಿಮ್ಮ ನಿಮ್ಮಂತಕ್ ಹೋಗ್ಲಿಲ್ವೇ? ನಿಮ್ಮ ಅಪ್ಪ ಅಮ್ಮ ಯಾರು ಬರ್ಲಿಲ್ವಲ್ಲ ಮಂತಕ್ಕೆ? ನಾನು ಹೋಗ್ಲಿಲ್ಲ ಅಲ್ಲಿಗೆ. ನಮ್ಮ ಅಲ್ತಕ್ ಹೋದ್ರೆ ನಮ್ಮ ಅಮ್ಮನೋ ನಮ್ಮ ಅಪ್ಪನೋ ಅಲ್ಲಿ ನೋಡಿದ್ರೆ ನನ್ನ ಬೈತಾರೆ, ಇಲ್ಲಿಗೆ ಯಾಕೆ ಬಂದಿದ್ಯಾ ಅಂತಾನ. ನಾ ಹೋಗ್ಲಿಲ್ಲ ಅತ್ಲಾಗೆ. ಹಾ, ಇಲ್ಲೇನೆ ಇವ್ರದ್ದು ಹೊಲ ಐತಲ್ಲ, ಅದೇ ಆ ದುರ್ಗಮ್ಮ ಐತಲ್ಲ, ಆ ಅಕ್ಕ ಯಾರ್ದು ಹೊಲ ಇಲ್ವೇ, ಅಲ್ಲೇ ಮೇಸ್ಕೊಂಡು ಬದೇ ಬಂದ್ವಿ ನಾನು ಮಂಜಾನು. ಹ್ಮ್, ಅಲ್ಲಿ ಹಂಗೇನೆ ಬಿಕ್ಕೊಂಡಿದ್ವು, ಹಂಗೆ ಕಿತ್ಕೊಂಡ್ ಬಂದ್ವಿ ಅವ್ರ ಅಲ್ತಾಗಿ. ಹ್ಮ್, ಓ ಹೌದಾ? ಎಲ್ಲಿ ನನಗೊಂದು ತರ್ಬೇಕು ತಾನೆ ಬಿಕ್ಕೆಣ್ಣ? ಹಾ, ಅಲ್ಲೇ ತಿಂದು ಬಂದ ಓಸುನು. ಅಯ್ಯೋ ಗುಬ್ಬಲಿ ಆಂಟಿ, ಅದ್ರಾಗೆ ಒಂದ್ ಎರಡೇ ಬಿಟ್ಟಿದ್ದು, ಹಾ ಮೂರ್ ಬಿಟ್ಟಿದ್ವು, ನಾನೊಂದು ಮಂಜ ಒಂದು ತಿಂದ್ವಿ. ತಿರ್ಗಾ ಇನ್ನೊಂದ್ ಇತ್ತಲ್ಲ, ಅದ್ರಾಗ ಅರ್ಧ ಅರ್ಧ ಮಾಡ್ಕೊಂಡ್ ತಿಂತಾ ಬಂದ್ವಿ, ಖಾಲಿ ಆತು ಬಿಡು. ಇನ್ನೊಂದ್ ದಿವಸ ಹೋಗ್ತೀನಲ್ಲ, ಅವಾಗ ತಕ ಒಂದ್ ಕೊಡ್ತೀನಿ ನಿನ್ಗೂ ಒಂದ. ಪದ್ದು, ನಿಮ್ಮ ಅಜ್ಜಿ ಬಂತು ನೋಡು. ಏ ಪದ್ದು, ಗುಲಾಬಿ ಎಲ್ಲೇ? ಕಾಳಿ ಕಾಣಿಸ್ತಾ ಇಲ್ಲ, ಕಾಳಿನೂ ಕಾಣಿಸ್ತಾ ಇಲ್ಲ, ಸಿದ್ದನೂ ಕಾಣಿಸ್ತಾ ಇಲ್ಲ. ಎಲ್ಗೋದ್ರೆ ಇಬ್ರು ನೀಟತ್ತಾದ್ರ ಮನೆಗ್ ಬಂದಿಲ್ಲ. ಹಾ ಅಜ್ಜಿ ವಾಲ್ತಕ್ ಹೋಗೈತೆ ಅಪ್ಪಯ್ಯ. ಹಾ, ಕೂಲರ್ ಬಂದವ್ರೆ ಅಂತಾನ. ಅಮ್ಮ ಏನು ಬುತ್ತಿ ತಗೊಂಡೋತು ಮಧ್ಯಾಹ್ನದಾಗ, ಇನ್ನ ಬಂದಿಲ್ಲ. ಹಾ, ಊರಿಗೆ ಹೋಗ್ಯಾವ್ರಿ? ಯಾವ ಊರ್ಗ್ ಹೋದ್ರಿ? ಅಯ್ಯ ಅಜ್ಜಿ, ಊರಿಗೆ ಹೋಗಿಲ್ಲ, ವಾಲ್ತಕ್ ಹೋಗ್ಯಾರೆ, ವಾಲ್ತಕ್ಕೆ. ಅಲ್ಲಿ ಕೇಳಿಸ್ಕೊಂಬರಕ್ ಹೋಗ್ಯಾವ್ರ? ನಿಮ್ಮ ಅಮ್ಮ ಈಗ ಉಳ್ಕಲ್ಲಾಗಿದ್ವಲ್ಲ ಅವನ್ನ. ಆ ಎಲ್ಲಿಗೆ ಹೋಗ್ಯಾರ ಕೇಳ್ಸಕ್ಕಿ? ಯಾರ್ ಕೇಳ್ತಾರಂತ ಇಲ್ಲಿ? <laughs> ಪದ್ದು, ನಿಮ್ಮ ಅಜ್ಜಿ ಕಿವೆ ಕೇಳಿಸಲ್ಲ, ಸುಮ್ನಿರು, ಏನು ಹೇಳಕ್ ಹೋಗ್ಬೇಡ. ಈಗ್ಲಾಗ್ಲ ಬರ್ತಾರೆ, ನಿಮ್ಮ ಅಜ್ಜಿನೇ ಮಾತಾಡ್ಸಿ ಕೇಳುತ್ತೆ. ಹಾ, ಉಳ್ಕಲ್ಲಾಗ್ಯವೆ ಅಂತ ಹೇಳಿ ಅಲ್ಲಿ ಕೀಳಿಸ್ಕೆಬಾರ್ದು ಕಣಿ ಗುಲಾಬಿ. ಹಾ, ಅಲ್ಲಿ ಕೀಳಿಸ್ಕೊಂಡ್ರೆ ಆ ಗಂಟ್ಲೆಲ್ಲ ಹೊಡ್ತಾ ಬರುತ್ತೆ, ತಲೆ ಎಲ್ಲ ನೋವು ಬರುತ್ತೆ, ತಲೆ ಹೊಡ್ತಾ ಬರುತ್ತೆ. <laughs> ನನಗೆ ಅಂತ ಪರಿಸ್ಥಿತಿ ಬಂತಲ್ಲಪ್ಪ, ಅಯ್ಯೋ. ಇವತ್ತು ರಾತ್ರಿ ಎಲ್ಲ ನಾ ಕೆರೆದು ಕೆರೆದು ಸಾಕಾಗ್ಬೇಕು. ಈ ಕರೆ ಮಚ್ಚೆ ಬೇರೆ ಆಗ್ಯಾವೆ ಮಕ್ಕದಾಗೆ. ಆ ಅಯ್ಯಯ್ಯೋ ದೇವ್ರೇ, ಆ ಪಂಡಿತರು ನೋಡಿರೆ ಇದಕ್ಕೇನು ಔಷಧಿ ಕೊಡಕ್ಕಾಗಲ್ಲ ಅಂತ ಹೇಳ್ಬಿಟ್ರು. ದೇವದ ಕಾಟ ಅಂತ ಹೇಳ್ಯಾರ ಬೇರೆ. ಹಾ, ಅದ್ ಯಾವ ದೇವ ಬಂದು ನನಗೆ ಕಾಟ ಕೊಡ್ತೈತೋ ಏನೋ, ಅದ್ ಯಾವ ದೇವ ಬಂದು ನನಗೆ ಹಿಂಗೆ ಮಕ್ಕದಾಗೆಲ್ಲ ಮಚ್ಚೆ ಆಗಂಗ್ ಮಾಡೈತೋ ಏನೋ. ಅಯ್ಯೋ,
ಏನು ಮಾಡೋಕ್ಕಾಗುತ್ತೆ, ಅಳಬೇಡ ಕಣೆ ಕಾಳಿ. ಹಾಂ, ಅಲ್ಲೇ ರಾತ್ರಿ ಆಗ್ಬಿಟ್ಟೈತೆ, ಏಳುವರೆ ಆಗೈತೆ, ಈಗ ಹೋಗೋಕ್ಕಾಗಲ್ಲ. ಇವತ್ತು ಮನೆ ಕಂಡಿದ್ದು ನಾಳೆಗೆ ಎದ್ದಾಗ ಎದ್ದು ಶಾಸ್ತ್ರಿಗಳ ಹತ್ರ ಹೋಗಿ ಇದೇನು ಕಾಟ, ಏನು ದೆವ್ವದ ಕಾಟನ, ದೆವ್ವದ ಕಾಟ ಆಗಿದ್ರೆ ಅದು ಯಾರು ಕಾಟ ಕೊಡ್ತಾರೆ, ಏನು ಎತ್ತ, ಅದಕ್ಕೇನು ಪರಿಹಾರ ಅಂತನ ನಾಳೆಗೆ ಎದ್ದಾಗ ಹೋಗಿ ಕೇಳ್ಕೊಂಬರೋಣ. ಈಗೇನು ಮಾಡೋಕ್ಕಾಗಲ್ಲ, ಕತ್ಲಾಗ್ಬಿಟ್ಟೈತೆ, ಈಗ ಹೋಗೋಕ್ಕೂ ಆಗಲ್ಲ. ಮನಿಕೆ ನಡಿ ಉಂಡು. ಹ್ಞೂ.
ಅಯ್ಯೋ.
ಅಯ್ಯೋ ಇದೇನು ಇದು? ಏ ಇವಳು ಕಾಳಿ ಏನೋ ಸಿದ್ಧ, ಇದ್ಯಾಕೋ ಇವಳ ಮಕ್ಕ ತುಂಬಾ ಕರೆ ಮಚ್ಚೆ ಹಿಂಗಾಗ್ಯವೆ? ಹಾ ಲೇ ಕಾಳಿ, ನೀನೇನೆ? ಅಯ್ಯೋ ಇದೇನೆ ಗುರ್ತೆ ಸಿಕ್ತಿಲ್ಲ, ಅದ್ಯಾಕೆ ಮಕ ಹಂಗಾಗೈತೆ? ಹಾ ಓ ಅಲ್ಲಿ ಕಿಳಿಸ್ಕೊಂಬಂದ ಉಳ್ಕಲ್ಲಾಗ್ಯವೆ ಅಂತಾನ? ಹಾ ಅದಕ್ಕೆ ಹಿಂಗಾಗಿರ್ಬೇಕಲ್ವೇ? ಅಯ್ಯೋ ನೋಡ್ದೇನಪ್ಪ ನಿಮ್ಮ ಅಮ್ಮ ಇನ್ನ ನಾನು ಯಾಕೆ ಅಲ್ಲಿ ಕಿಳಿಸ್ಕೊಂಬರಕ್ ಹೋಗ್ಲಿ? ಇದಕ್ಕೆ ಯಾರು ಹೇಳಿರು ನಾನು ಅಲ್ಲಿ ಕಿಳಿಸ್ಕೊಂಬರಕ್ ಹೋಗಿದ್ದೆ ಅಂತಾನ? ಹಾ ಇಷ್ಟಕ್ಕೂ ನಮ್ಮೂರಾಗ ಯಾರ ಇದಾರೆ ಅಲ್ಲಿ ಕೀಳಸ್ಕೊಂಬರಕ್ಕೆ? ಹಾ ಯಾರು ಇಲ್ಲ ಅಲ್ಲಿ ಕೀಳಾರು. ಅಲ್ಲ ನನಗೇನು ಏನಾಗೈತೆ ಅಂತಾನೂ ಗೊತ್ತಾಗ್ತಾ ಇಲ್ಲ. ಪಂಡಿತರು ನೋಡಿದೆ ಎದ್ದೆ ಊದ್ಕಾಟ ಅಂತ ಹೇಳವ್ರೆ. ಹಾ ಶಾಸ್ತ್ರಿಗಳು ಶಾಸ್ತ್ರಕ್ಕೆ ಹೋಗಿ ಕೇಳ್ಕೊಂಬರೋಣ ಅಂತಂದ್ರೆ ಕತ್ಲಾಗೈತಿ ಈಗ ಬೇಡ ಅಂತೀಯ ನೀನು. ಹಾ ಅಯ್ಯೋ ಇದೇನಪ್ಪ ಇದು, ನನ್ನ ಜೀವನ ಹಿಂಗಾಗೋತು. ಅಯ್ಯೋ ಅದ್ಯಾವ ದೆವ್ವ ನನಗೆ ಬಂದು ಅಟ್ಕಾಯಿಸ್ಕೊಂಡೈತೋ ಏನೋ. ಅಯ್ಯೋ ಯಮ್ಮ, ನಾನೇ ಹೇಳಿದ್ದು ವಾಲ್ತಕ್ ಹೋಗ್ಯವ್ರೆ ಅಪ್ಪ ಅಮ್ಮ ಅಂತ ಹೇಳ್ದೆ, ಅಜ್ಜಿ ಅಲ್ಲಿ ಕಿಳಿಸ್ಕೊಂಬರಕ್ ಹೋಗ್ಯವ್ರೆ ಅಂತ ತಿಳ್ಕೊಂಡೈತೆ, ಅದು ಕೇಳ್ಸಲ್ವಲ್ಲ ಅದಕ್ಕೇನೆ. ಹ್ಮ್ ಯಾಕಮ್ಮ ನಿನ್ ಮಕ ಹಂಗಾಗೈತಿ? ಏನಾಗೈತೆ ನಿನಗೆ? ಯಾಕ ಹಂಗ ಕರ್ರಗಾಗೈತೆ ಮಕ ಎಲ್ಲ ಚಿಕ್ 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 ಚಿಕ್ಕಿ ಆಗೈತೆ? ಹಾ ಗುಬ್ಬಲಿ ಅಂಟಿ ಯಾಕಂಟಿ ಹಂಗಾಗೈತೆ ನಮ್ಮ ಅಮ್ಮನ ಮಕ? ಯಪ್ಪ ಬಾಯಿ ಹೋದಂಗ ಆಗ್ತೈತೆ ನನಗೆ. ನನಗೇನ್ ಗೊತ್ತು ಪದ್ದು, ನಿಮ್ಮ ಅಮ್ಮನೇ ಕೇಳು ಯಾಕಂಗಾಗೈತಿ ಅಂತನ ಹೇಳ್ತೈತೆ. ಅಮ್ಮೋರೆ ಯಾಕಮ್ಮೋರೆ ಯಾಕೆ ಹಂಗಾಗೈತಿ ನಿಮ್ಮ ಮಕ? ಸಾವ್ಕಾರ ಯಾಕೆ ಅಮ್ಮೋರ್ ಮಕ ಹಂಗಾಗೈತಿ, ಏನಾಯ್ತು?
ಅದೇನು ಇಲ್ಲ ಗುಲಾಬಿ, ಇವಳು ಹೊಲ್ದಕ್ಕೆ ಹೋಗಿಲ್ಲಲ್ಲ, ಅಲ್ಲಿ ಮನಿ ಕಂಡವಳೆ, ತೀಟೆ ಸೊಪ್ಪಿನ ಮ್ಯಾಕ್ ಮನಿ ಕಂಡವಳೆ. ಆವಾಗ ತೀಟೆ ಆಗುತ್ತೆ ಅಂತೇಳಿ ಮೈಯೆಲ್ಲ ಕೆರ್ಕೊಂಡವಳೆ, ಮೈಯೆಲ್ಲ ರಕ್ತ ಬಂದೈತಿ. ನಾನು ನೋಡಿ ಪಂಡಿತ ತಮ್ಮ ಅಂತಕ್ಕೆ ಕರ್ಕೊಂಬಂದೆ. ಅಲ್ಲಿ ಕರ್ಕೊಂಬರೋ ವರ್ಷದಲ್ಲಿ ನಾನು ಏನು ಸುಮ್ಮನೆ ಮಾತಾಡ್ಕೊಂಡು ಅವಳು ಮುಂದೆ ಬರ್ತಿದ್ಲು, ನಾನು ಹಿಂದೆ ಬಂದೆ. ಆ ಪಂಡಿತರು ಮಾಂತಕ್ಕೆ ಬಂದು ಮಕ ನೋಡಿರಿ, ಮಕದಾಗೆಲ್ಲ ನಾ ಕರ್ರಗ್ ಚುಕ್ ಚುಕ್ಕೆ ಆಗ್ಯಾವಲ್ಲ, ಅಯ್ಯಪ್ಪ ನನಗೆ ಭಯವಾದಂಗೆ ಆಗ್ತು ಅವಳ ಮಕ ನೋಡಿ. ಹಾಂ ತಿರ್ಗಾ ಪಂಡಿತರು ಬಂದು ಪಂಡಿತರು ಬಂದು ಇದು ಯಾವುದೋ ದೆವ್ವದ ಕಾಟನೇ, ಶಾಸ್ತ್ರ ಕೇಳೋಗ್ರಿ, ಯಾವ ದೆವ್ವ ಏನು ಎತ್ತ ಅಂತ ಹೇಳಿ ಹೇಳ್ತಾರೆ, ಇದಕ್ಕೇನು ಔಷಧಿ ಇಲ್ಲ ಅಂತ ಹೇಳಿರು. ಹಾಂ
ಲೇ ಕಾಳಿ, ಯಾಕೆ ಕೇಳಿಸ್ಕೊಂಬಕ್ ಹೋಗಿದ್ಯಾ? ಅಲ್ಲ ನೋಡು, ಅಲ್ಲಿ ಕೇಳಿಸ್ಕೊಂಡು ನಿನ್ ಮಕ ನೋಡು ಹೆಂಗಾಗೈತೆ, ಈ ಚಿತ್ರವಾಗೈತೆ. ಯಾರನ್ನ ನೋಡ್ದಾರ ಸಣ್ಣ ಹುಡುಗರು ಎದ್ರಿಕೊಂಡು ಹುಚ್ಚ ವೈಕೊಂಡ್ಬಿಡ್ತಾರೆ. ಹಾ
ಅಯ್ಯೋ ಯಮ್ಮ, ಅಲ್ಲಿ ಕೇಳಿಸ್ಕೊಂಡಿರೋದ್ಕಲ್ಲ, ನಿನ್ ಸಸಿಗೆ ಯಾವುದೋ ದೆವ್ವ ಹಿಡ್ದೈತಂತೆ, ಅದಕ್ಕೆ ಹಿಂಗಾಗೈತೆ ಮಕ. ಸುಮ್ಮನೆ ಹೋಗಿ ಆಸೆಕೆ, ಸುಮ್ಮನೆ ತಲೆ ತಿನ್ಬೇಡ, ಕಿವೆ ಕೇಳಿಸ್ತಿದ್ರು ಬಂದ್ಬಿಡ್ತೆ ಇಲ್ಲಿ ಮಾತಾಡಕ್ಕೆ.
ನನ್ ಯಾಕೋ ನನ್ ಮೇಲೆ ಯಾಕೋ ರೆಕ್ತಿಯ ಸಿದ್ಧ? ಹಾ ನಿನ್ ಹೆಂಡತಿ ಅಲ್ಲಿ ಕೇಳಿಸ್ಕೊಂಡು ಮಕ ನೋಡಿ ಹೆಂಗ್ ಮಾಡ್ಕೊಂಡವಳು. ಹಾ ಅವಳು ಬೈಯದ್ ಬಿಟ್ಟು ನಾನು ಬೈಯಕ್ ಬರ್ತಾನೆ.
ಅಯ್ಯೋ ಯಮ್ಮ, ಅಲ್ಲಿ ಕೇಳಿಸ್ಕೊಂಡಿಲ್ಲ ನಿನ್ ಸೊಸೆ, ನಿನ್ ಸಸಿಗೆ ಯಾವ್ದೋ ದೆವ್ವ ಹಿಡ್ದೈತಂತೆ, ಅದಕ್ಕೆ ಮಕ ಎಲ್ಲ ಹಿಂಗೆ ಕರ್ರ ಚುಕ್ ಚುಕ್ಕಿ ಆಗೈತೆ. ಹಾ ಕೇಳಿಸ್ತಾ ಇವಾಗ?
ಏನು ದೆವ್ವನ ಎಲ್ಲ ಹೇಳ್ತಾ ಇದೀಯ ಸಿದ್ಧ ನೀನು? ಹಾ ಅದ್ ಯಾವ ದೆವ್ವ ಹಿಡ್ದೈತೋ ನಿನ್ ಹೆಂಡತಿಗೆ?
ಯಾವ ದೆವ್ವನೋ ಯಾರಿಗ್ ಗೊತ್ತು. ಹಾ ಯಾವ ದೆವ್ವ ಅಂತನ ನಮ್ಗೇನ್ ಗೊತ್ತಿರುತ್ತಮ್ಮ.
ಅಯ್ಯೋ ಕಾಳಿ, ದೆವ್ವನ ದೆವ್ವದ ಕಾಟಕ್ಕೆ ಹಿಂಗಾಗೈತೆ ನಿನ್ ಮಕ. ಹಾ ಅದ್ ಯಾವ ದೆವ್ವ ಹಿಡ್ದೈತೆ, ಅದ್ ಯಾರಿಗೆ ಏನ್ ಕಾಟ ಕೊಟ್ಟು ಸಾಯ್ಸಿದ್ದೆ ನೀನು? ಹಾ ನೋಡ್ದೇನಪ್ಪ ನಿಮ್ಮ ಅಮ್ಮ ಇನ್ ಹೆಂಗ್ ಅಂತೈತೆ, ನಾನ್ ಯಾರನ್ನೂ ಸಾಯ್ಸಕ್ ಹೋಗೋಣ ಕಾಟ ಕೊಟ್ಟು? ಹಾ ನಾನು ಯಾರನ್ನೂ ಸಾಯ್ಸೂ ಇಲ್ಲ ಏನೂ ಇಲ್ಲ. ಅದ್ ಯಾವ ದೆವ್ವ ಅದ್ ಯಾಕೆ ಬಂದ್ ಹಿಡ್ಕೊಂಡೈತೋ ನನಗೆ ಗೊತ್ತಿಲ್ಲ.
ನೀನ್ ಅದ್ ಯಾರಿಗೆ ಏನಂದಿದ್ದೋ ಏನು, ಹಾ ಸಾಯೋ ಅಂತದ ಅದ್ ಏನ್ ಮಾಡಿದ್ದೋ ಏನು, ಪಾಪ ನಿನ್ನಿಂದ ಯಾರೋ ಸತ್ತು ಇವಾಗ ಆ ಸೇಡ್ ತೀರಿಸ್ಕೊಂಬಕ್ಕೆ ನಿನಗೆ ಕಾಟ ಕೊಡ್ತಾ ಇದ್ದಾರೆ ಅನ್ಸುತ್ತೆ ಬಂದು ದೆವ್ವ ಆಗಿ. ಹಾ ಅದಕ್ಕೆ ಮತ್ತೆ ಹೇಳೋದು, ಯಾರನ್ನೇ ಆಗ್ಲಿ ತಟಕ್ಕೂ ನಂಬಕ್ ಹೋಗ್ಬಾರ್ದು, ಯೋಚನೆ ಮಾಡ್ಬೇಕು. ಹಾ ನೋಡು, ಯಾರನ್ನಾಗ್ಲಿ ಬಾಯಿಗೆ ಬಂದಂಗೆ ಬೈತಿದ್ದೆ, ಅದಕ್ಕೆ ಮತ್ತೀಗ ನಿನಗೆ ಹಿಂಗಾಗಿರೋದು. ಹಾ ಅಯ್ಯೋ ಅಲ್ಲ, ನನಗೇನೆ ತೀಟೆ ಸೊಪ್ಪಿನ ಮ್ಯಾಕ್ ಮನಿಕೊಂಡು ಮೈಯೆಲ್ಲ ಕಡಿತೈತೆ, ಅದ್ರಾಗೆ ಮಗದ ಮೇಲೆ ಮಚ್ಚೆ ಬೇರೆ ಆಗ್ಯಾವೆ, ದೆವ್ವದ ಕಾಟ ಅಂತ ಬೇರೆ ಪಂಡಿತರು ಹೇಳಿರು, ಅಷ್ಟು ಸಾಲದು ಅಂತೇಳಿ ಇಲ್ಲಿ ಬೇರೆ ಈ ಕಿವುಡಜ್ಜಿ ಕಾಟ ಬೇರೆನಲ್ಲಪ್ಪ ದೇವ್ರೇ. ಅಯ್ಯೋ, ನಿಮ್ಮ ಅಮ್ಮನ ಕರ್ಕೊಂಡೋಗಪ್ಪ ಮೊದ್ಲು ಒಳಕ್ಕೆ, ನನಗೆ ತಡ್ಕಮಕ್ ಆಗ್ತಿಲ್ಲ ಇಲ್ಲಿ. ಹ್ಮ್ ಅದ್ರಾಗೆ ನಿಮ್ಮ ಅಮ್ಮನ ಕಾಟ ಬೇರೆ, ಹೋಗು ಕರ್ಕೊಂಡು ಹಸಕ್ಕೆ.
ಯಮ್ಮ ಯಮ್ಮ ಬಾ ನೀನು ಬಾ ನೀನು, ಅವಳೇನು ಮಾತಾಡಂಗಿಲ್ಲ ಇವಾಗ, ಅವಳಿಗೆ ಮೈಯೆಲ್ಲ ಕಡಿತೈತೆ, ತೀಟೆ ಸೊಪ್ಪಿನ ಬ್ಯಾ ಬೇರೆ ಮನಿಕೊಂಡಿದ್ಲು.
ಹ್ಞೂ ಸರಿ ಬಿಡಪ್ಪ, ನಾನು ಒಳಕ್ ಹೋಗಿ ಆ ಮನಿ ಕೆಂಪ್ತೀನಿ. ಇಲ್ಲೇ ಇದ್ರೆ ಆಮೇಲೆ ನೀನ್ ಹೆಂಡ್ತಿ ಹಿಡ್ದಿರೋ ದೆವ್ವ ಆಮೇಲೆ ನನ್ನ ಮೈಯಾಗ ಬಂದ್ಬಿಟ್ರೆ ಯಪ್ಪ, ಬೇಡ ಬೇಡ ಬೇಡ. ಅಯ್ಯಯ್ಯೋ,
ಕಾಳಿ ಹಂಗೆ ಕೆರ್ಕಬೇಡ್ವಿ, ಆಮೇಲೆ ಮೈಯೆಲ್ಲ ನಾ ದದ್ರಿಸ್ಕೊಂಡು ಆಮೇಲೆ ಮೈಯೆಲ್ಲ ರಕ್ತ ಗಿಕ್ತ ಬಂದ್ಗಿಂದಾತು ನಿನ್ನ ಮಕನೇ ನೋಡೋಕ್ಕಾಗ್ತಿಲ್ಲ. ಆಮೇಲೆ ಮೈಯಾಗೆಲ್ಲ ನಾ ರಕ್ತ ಬಂದು ಆಮೇಲೆ ಇನ್ನೂ ಓಡಾಡೋಕ್ಕಾಗ್ದಂಗೆ ಆದತು. ನಾಳೆಗೆ ಶಾಸ್ತ್ರಿಗಳ್ನ ಹೋಗಿ ಕೇಳೋಣ. ಹ್ಞೂ ಅದು ಯಾಕೆ ಹಿಂಗಾಗೈತಿ ನಿನ್ನ ಮಕ ಅಂತನ. ನೀನೇನು ಹೆದರ್ಕಬೇಡ, ಸುಮ್ಮನಿರು. ಯಾವ್ದೇವನೂ ಇಲ್ಲ ಎಂಥದ್ದು ಇಲ್ಲ. ಆ ಪಂಡಿತ್ರಿಗೆ ಗೊತ್ತಿಲ್ಲ ಸರಿಯಾಗಿ, ಶಾಸ್ತ್ರದಾರನ್ನ ಕೇಳಿದ್ರೆ ಗೊತ್ತಾಗುತ್ತೆ. ಹ್ಞೂ ಇದು ಯಾಕೆ ಹಿಂಗಾಗೈತಿ ಅಂತ ಹೇಳ್ತಾರೆ ಅವರಾದ್ರೆ.
ಕೆರ್ಕ ಬೇಡ ಅಂತಂದ್ರೆ ಅದು ಕಡಿತೈತೆ ಹಂಗೇನೆ, ಕೆರ್ಕಂದಲ್ಲಿ ಇರಕ್ ಆಗ್ತಿಲ್ಲ ನನ್ನ ಕೈಯಾಗೆ. ಹಾ ಸರಿ ನಡಿ, ಇನ್ನೇನ್ ಮಾಡಕ್ಕಾಗುತ್ತೆ, ಅಲ್ಲಿ ಕತ್ಲಾಗೈತಿ, ಎಲ್ಗೂ ಹೋಗಕ್ಕೂ ಆಗಲ್ಲ, ಎದ್ದಾಗ ಎದ್ದು ಹೋಗೋಣ. ಹಾ ನಾನು ಇಲ್ಲೇ ಮನಿ ಕೆಂಪ್ತೀನಿ.
ಆತಾತು ಅಳ್ಬೇಡ ಸುಮ್ಮನಿರೆ, ಕಣ್ಣೀರು ಒರೆಸ್ಕೆ, ಇನ್ನೇನು ಮಾಡೋಕ್ಕಾಗುತ್ತೆ, ಆಗಿದ್ದಾಗೊತ್ತು. ಏನಾನ ಒಂದು ಪರಿಹಾರ ಇದ್ದೇ ಇರುತ್ತೆ ಇದಕ್ಕೆ. ಹಾಂ ಏನೋ ಒಂದು ಮಾಡಿ, ಹಾಂ ಆ ದೆವ್ವದ ಕಾಟ ಪಾವದ ಕಾಟ ಇದ್ದರೆ ಅದನ್ನ ಹೋಗಂಗೆ ಮಾಡೋಣ. ಹಾಂ ದೆವ್ವನ ಓಡ್ಸೋಣ, ಸುಮ್ಮನಿರು, ನೀನೇನು ಹೆದರ್ಕೊಂಬಕ್ಕೆ ಹೋಗ್ಬೇಡ. ಗುಲಾಬಿ ಗುಲಾಬಿ ಅಡುಗೆ ಮಾಡಿದ್ಯಾ?
ಹ್ಞೂ ಸಾವ್ಕಾರ್ರೆ ಮಾಡಿದೀನಿ, ಊಟ ಮಾಡ್ತೀರಾ? ಇಕ್ಕೊಡೋಣ.
ನಾನು ಆಮೇಲೆ ಉಮ್ತೀನಿ, ಮೊದಲು ನಿಮ್ಮ ಅಮ್ಮವ್ರಿಗೆ ತಂದಿಕ್ಕು, ಉಂಡು ಮನಿ ಕೆಂಬ್ಲಿ ಅವಳು. ಹಾಂ ಪಾಪ ಅವಳು ನೋಡೋಕ್ಕಾಗ್ತಿಲ್ಲ.
ಸರಿ ಸಾವ್ಕಾರ್ರೆ ಆಯ್ತು, ನಿಮ್ಗೂ ಇಕ್ಕೆಂಬತ್ತೀನಿ ಹಂಗೇನೆ, ನೀವು ಊಟ ಮಾಡ್ರಿ ಅವ್ರ ಜೊತೆಗೇನೆ.
ಹ್ಞೂ ಸರಿ ಸರಿ ಹೋಗು, ಜಲ್ದಿ ಕೆಂಬ ಹೋಗು. ಅಳಿ ಬಾರೇ ಬಾ, ಮಂಚದ ಮ್ಯಾಗ ಕುಕ್ಕ ಬಾ. ಹಾಂ ಅಳ್ಬೇಡ ಸುಮ್ಮನಿರು, ಏನೂ ಆಗಲ್ಲ, ವಾಸಿ ಆಗುತ್ತೆ, ಎದ್ದಾಗ ಎದ್ದು ಹೋಗೋಣ.
ಪದ್ದು ಪದ್ದು ಹೋಗಮ್ಮ, ಒಂದ್ ಲೋಟ ನೀರ್ ತಂದ್ಕೊಡು, ನೀರ್ ಕುಡಿಬೇಕು ನಾನು. ನೀರ್ ಕುಡಿಬೇಕ ಯಮ್ಮ? ಹ್ಞೂ ತಂದ್ಕೊಡ್ತೀನಿ ಇರು, ಹ್ಞೂ ತಂದ್ಕೊಡ್ತೀನಿ, ಅಳ್ಬೇಡ ಸುಮ್ನಿರು ಯಮ್ಮ, ವಾಸಿ ಆಗುತ್ತೆ. ಹ್ಞೂ ಏನು ಆಗಲ್ಲ, ಅಳ್ಬೇಡ ಸುಮ್ನಿರಮ್ಮ. ಹ್ಞೂ ಸರಿ, ಅಳಲ್ಲ ಹೋಗಮ್ಮ, ನೀರ್ ತಂಬ ಹೋಗಿ ಕುಡಿಬೇಕು ನಾನು, ಬಾಯಿ ಎರ್ಸ್ಬಿಟ್ಟೆ ತಂಗೇನೆ. ಹ್ಞೂ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.